ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ. ನನ್ನ ಫೇವ್ರೇಟ್ ಇದು ಸರ, ನಮ್ಮಮ್ಮಂಗೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನನ್ನ ದುಡಿಮೆನಲ್ಲಿ ನಾನು ಮಾಡಿಸ್ಕೊಟ್ಟಿದ್ದಿದ್ದು. ಸೊ ಇವತ್ತು ಕಿತ್ತೋಗ್ಬಿಡ್ತು, ತುಂಬ ಬೇಜಾರಾಗ್ತೈತೆ ನನಗೆ. ಇಲ್ಲಿ ನೋಡಿ, ಸೊ ಮೇಲಿಂದ ಕೆಳಗಡೆ ಬಿದ್ದುಬಿಡ್ತು, ಬಾಕ್ಸಿಂದಾನೇ ಬಿತ್ತು. ಅದು ಸ್ಯಾರಿ ಮೇಲೆ ಇಟ್ಟೋಗಿದ್ದೆ ನಾನು, ಅಂದರೆ ಏನಕ್ಕೋ ಹಾಕೊಳ್ಳೋಕೆ ಅಂತ ತೆಗ್ದಿದ್ವಿ, ಮೇಲೆಯಿಂದ ಬಿದ್ದಡಿಕೆ ಆ ಬಾಕ್ಸ್ ಓಪನ್ ಆಗಿಬಿಟ್ಟು ಇದು ಬಿದ್ದುಬಿಡ್ತು. ನಿಜವಾಗ್ಲೂ ಲೈಟ್ ವೆಯ್ಟ್ ಸರಗಳು ತೊಗೊಂಡ್ರೆ ಹಿಂಗಾಗತ್ತೆ ನೋಡಿ. ಇದು ತುಂಬ ಲೈಟ್ ವೆಯ್ಟ್ ಇತ್ತು, ತುಂಬ ಕಡಿಮೆ ಗ್ರಾಮ್ಸ್ ಇದು. ಸೊ ನಂಬಲಿಕ್ಕೂ ಆಗಲ್ಲ ನಿಮ್ಗೆ ಇಷ್ಟು ಕಡಿಮೆ ಇದೆಯಾ ಅನಿತಾ ಅಂದ್ಬಿಟ್ಟು. ಒಂಥರ ಮಿನಿ ಹಾರ ಬರುತ್ತಲ್ಲ ಆ ಥರ ನಾನು ತೊಗೊಂಡಿದ್ದಿದ್ದು, ತುಂಬ ಚೆನ್ನಾಗಿತ್ತು. ಎಷ್ಟು ಬೇಜಾರಾಗ್ತೈತೆ ಅಂದರೆ ಹರ್ಕೊಂಡ್ರೆ ಅದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಬೇಜಾರಾಗ್ತೈತೆ. ನಮ್ಮ ಮನೆಯವ್ರು ಬಿಡು ಇದನ್ನ ಹಾಕ್ಬಿಟ್ಟು ಬೇರೆ ಲಾಂಗ್ ಸರ ಕೊಡ್ಸುವಂತೆ, ಈಗ ಟ್ರೆಂಡಿಂಗಲ್ಲಿ ಇರ್ತಾವಲ್ಲ ಅಂತ ಹೋದ್ರು. ಬಟ್ ನಮ್ಮ ಅಮ್ಮಂಗೆ ಇಷ್ಟ ಆಗ್ತಾ ಇಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ನಾನು ಕೊಡ್ಸಿದ್ದಿದ್ದಲ್ವ ಅವರಿಗೆ. ಸೊ ಹಾಗಾಗಿ ಇದನ್ನೇ ಏನು ಅಂದರೆ ಫುಲ್ ಇದಾಗಿಲ್ಲ, ಇದು ಕಟ್ ಬಿದ್ದ ಬಿದ್ದ ತಕ್ಷಣ ಏನಾಗಿದೆ ಅಂದರೆ ಇದು ಕಟ್ಟಾಗಿದೆ, ಲೈಟ್ ವೆಯ್ಟ್ ಆಗಿರೋದ್ರಿಂದ. ಇದಕ್ಕೆ ಸಾಲ್ಟ್ ಏನು ಸಾಲ್ಡ್ರು ಮಾಡಿಸೋದು ಅಂತಾರಲ್ಲ, ಸೊ ಆ ಥರ ಮಾಡಿಸ್ತೀನಿ. ಮೇ ಬಿ ತುಂಬ ಜಾಸ್ತಿ ಏನು ದುಡ್ಡು ಖರ್ಚಾಗಲ್ಲ, ಚಿನ್ನ ಏನು ಮತ್ತೆ ಬೇಕಾಗಲ್ಲ ಅನ್ಸುತ್ತೆ. ಇದಕ್ಕೇನೆ ಈ ಥರ ಮಾಡಿಕೊಡ್ತಾರೆ ಅನ್ಸುತ್ತೆ, ಹೋಗಿ ನೋಡಿ ಕೇಳಬೇಕು. ಇಲ್ಲಿ ಹಾಸನಲ್ಲಿ ನಾನು ಇದನ್ನ ಎಸ್ ಆರ್ ಎಸ್ ಅಲ್ಲೆಲ್ಲ ತೊಗೊಂಬಂದಿದ್ದು ನಾವು, ಎಸ್ ಆರ್ ಎಸ್ ಅಲ್ಲಿ ತೊಗೊಂಬಂದಿದ್ದೆ ನಾನು ಇದನ್ನ.
ಹ್ಮ್
ಸೊ ಎಸ್ ಆರ್ ಎಸ್ ಅಥವಾ ರೂಪಾ ಜ್ಯುವೆಲರ್ಸ್ ಯಾವುದಾದ್ರೂ, ನಾನು ಜಾಸ್ತಿ ಹೋಗೋದೇ ರೂಪಾ ಮತ್ತೆ ಎಸ್ ಆರ್ ಎಸ್ ಅಲ್ವಾ, ಎಲ್ಲೋದ್ರೂ ಸರಿ ಮಾಡಿಕೊಡ್ತಾರೆ ಅನ್ಕೊಂಡಿದ್ದೀನಿ. ಬಟ್ ಎನಿವೇ ಆದ್ರೂ ಬೇಜಾರಾಗ್ತೈತೆ, ಚಿನ್ನದಲ್ವಾ ಹಿಂಗೆ ಕಟ್ಟಾಗ್ಬಿಡ್ತಲ್ಲ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಯಾವ್ಯಾವ ಟೈಮಲ್ಲಿ ಏನೇನು ಆಗಬೇಕು ಅದೇ ಆಗೋದು. ಆದರೂ ಏನೋ ಒಂಥರ ಬೇಜಾರು, ಯಾಕೆ ಕಟ್ಟಾಯ್ತಿದು ಅಂತ ಹೇಳ್ಬಿಟ್ಟು. ನೋಡೋಣ, ಸಾಧ್ಯ ಆಯಿತು ಅಂದರೆ ಇದನ್ನ ಹಾಕ್ಬಿಟ್ಟು ಇನ್ನೂ ದೊಡ್ಡದಾಗಿ ಅಮ್ಮಂಗೆ ಮಾಡಿಸ್ಕೊಡ್ತೀನಿ, ಇಲ್ಲ ಅಂತ ಅಂದ್ರೆ ಇದನ್ನೇ ಇದು ಮಾಡಿಸ್ಕೊಂಡ್ ಬರ್ತೀನಿ. ಹೆಂಗ್ ಹೆಂಗಾಗತ್ತೆ ಅದನ್ನ ಮುಂದೆ ಯಾವ್ದಾದ್ರು ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ಇದಕ್ಕೆ ಗ್ರಾಮ್ಸ್ ತುಂಬಾ ಜನ ತುಂಬಾ ದಿನದಿಂದ ಕೇಳ್ತಾ ಇದ್ರಿ, ಯಾಕೆಂದ್ರೆ ನಂದು ಯೂಟ್ಯೂಬ್ ಆಗ್ಲಿ ಇನ್ಸ್ಟಾಗ್ರಾಮ್ ಆಗ್ಲಿ ಫೇಸ್ಬುಕ್ ಆಗ್ಲಿ ಪ್ರೊಫೈಲ್ ಪಿಕ್ ಇದೇ ಸರ ನಾನು ಹಾಕೊಂಡಿರೋದು. ಈ ಬ್ಲೌಸ್ ಹಾಕೊಂಡಿರ್ತೀನಿ, ಯಾವ್ದೋ ಒಂದು ಪಿಂಕ್ ಕಲರ್ ಸ್ಯಾರಿ ಜೊತೆಗೆ ಈ ಹಾರ ವೇರ್ ಮಾಡಿರೋ ಪಿಕ್ ಹಾಕಿದ್ದೀನಿ ಪ್ರೊಫೈಲ್ ಪಿಕ್ ನಂದು. ಸೊ ಇದು ವೆಯ್ಟ್ ಬಂದು ಬರೀ ಇಪ್ಪತ್ತೈದು ಗ್ರಾಮ್ಸ್ ಏನೋ ಅಲ್ವಾ ರೀ, ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ನಾಲ್ಕುವರೆನೋ ಇದೆ ಒಟ್ನಲ್ಲಿ.
ಹ್ಮ್
ಒಂದು ಇಪ್ಪತ್ಮೂರು ಮೇಲೆ ಇಪ್ಪತ್ತೈದರ ಒಳಗಡೆ ಇದೆ ಈ ಸರ ಅಷ್ಟೇನೆ. ಬಟ್ ಈ ತರ ಗಟ್ಟಿನಲ್ಲಿ ತಗೋತೀವಿ ಅಂದ್ರೆ ಐವತ್ತು ಗ್ರಾಮ್ಸ್ ಬೇಕು ಇದು. ಸೊ ಹಿಂದೆ ನೋಡಿ, ಹಿಂದೆ ಇರಲ್ಲ ಇದು. ಇಲ್ಲಿ ನೋಡಿ ಶ್ರೀಮಂತವ್ರೆ, ಈ ತರ ಇರುತ್ತೆ, ಓಪನ್ ಇರುತ್ತೆ ಹಿಂದೆ. ಅದಕ್ಕೆ ಲೈಟ್ ವೆಯ್ಟ್ ಬರೀ ಇಪ್ಪತ್ತೈದು ಗ್ರಾಮ್ಸಿಗೆ ಬಂದಿದೆ ಇದು. ಸೊ ಹಿಂದೆ ಈ ತರ ಬೇಡ, ನಮಗೆ ಗಟ್ಟಿ ಬೇಕು ಅಂತ ಅಂದ್ರೆ ನಿಮ್ಗೆ ಐವತ್ತು ಗ್ರಾಮ್ಸ್ ಆದ್ರೂ ಬೇಕಾಗತ್ತೆ. ನಾನು ಎಸ್ ಆರ್ ಎಸ್ ಅಲ್ಲಿ ಬರೀ ಇಪ್ಪತ್ತೈದು ಗ್ರಾಮ್ಸಿಗೆ ಇದು ತಗೊಂಡಿದ್ದೆ. ಸೊ ಇದೆಲ್ಲ ತೆಗ್ದಿಡ್ತೀನಿ. ಸೊ ಇವಾಗ meesho ವಿಡಿಯೋ ಕಂಟಿನ್ಯೂ ಮಾಡಿಬಿಡ್ತೀನಿ. ಇವತ್ತು ನಾನು ವೇರ್ ಮಾಡಿರೋ ಸ್ಯಾರಿ ಬಂದು ನಾನು meeshoದಲ್ಲಿ ಪರ್ಚೇಸ್ ಮಾಡಿದ್ದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇವತ್ತು ನಾನು ತೋರಿಸೋ ಅಂತ ಎಲ್ಲ ಸ್ಯಾರಿ ಡ್ರೆಸ್ದು ಲಿಂಕ್ನ ನಾನು ಕಮೆಂಟ್ ಬಾಕ್ಸು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಸಕ್ಕತ್ತಾಗಿದೆ ಮಾತ್ರ. ಸೊ ಒಂಥರ ಇದು ಹೆಂಗೆ ಗೊತ್ತಾ, ಲೈಕ್ ನೋಡ್ಲಿಕ್ಕೆ ನನಗೆ ಫೀಲ್ ಮಾಡ್ಲಿಕ್ಕೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಬರುತ್ತಲ್ಲ ಆ ಥರ ಫೀಲ್ ಆಗ್ತಾ ಇದೆ. ಅದರಲ್ಲೂ ಒಂಥರ ಒರಿಜಿನಲ್ ಬರುತ್ತಲ್ಲ ಆ ಥರ. ಯಾಕೆಂದ್ರೆ ಈ ಕಲರ್ ಕಾಂಬಿನೇಷನ್ ಒರಿಜಿನಲ್ ಅಲ್ಲಿ ಮಾತ್ರನೇ ಬರ್ತಾ ಇದ್ದಿದ್ದು, ಬಟ್ ಜೆರಾಕ್ಸ್ ಡಿಟ್ಟೋ ಕಾಪಿ ಮಾಡಿಬಿಟ್ಟಿದ್ದಾರೆ ಮೈಸೂರು ಸಿಲ್ಕ್ ಸ್ಯಾರಿದು. ಆದರೆ ಇದು silk saree, soft silk saree ಅಂತ ಹೇಳಿದೆ.
ತುಂಬಾ ಚೆನ್ನಾಗಿದೆ. ನರ್ಗೆಗಳಾಗಿರ್ಲಿ ಎಲ್ಲ ತುಂಬಾ ಚೆನ್ನಾಗಿ ಬರ್ತವೆ. ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ. ಯಾವ್ದಾದ್ರು ಮದ್ವೆ ಫಂಕ್ಷನ್ಸ್ಗಳಿಗೆ ಮದ್ವೆ ಹೆಣ್ಣಿಗೆ ಉಡಿಸ್ಬೋದು, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ವಿಡಿಯೋದಲ್ಲಿ ಹೆಂಗ್ ಬರ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ, ರಿಯಲ್ ಆಗಂತೂ ಸಕ್ಕತ್ತಾಗಿದೆ ಸ್ಯಾರಿ. ಬಂದ್ಮೇಲಂತೂ ಖುಷಿ ಪಟ್ಟು ಹೋಗ್ತೀರಾ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದನ್ನ ಇದೇ ಸ್ಯಾರಿನ ಒರಿಜಿನಲ್ ಅಲ್ಲಿ ತಗೋತೀರಾ ಅಂತ ಅಂದ್ರೆ ಸಾಫ್ಟ್ ಸಿಲ್ಕ್ ಅಲ್ಲಿ ಸೊ ಅಂಗಡಿಗಳಲ್ಲಿ ಆರೂವರೆ ಸಾವಿರ ರೂಪಾಯಿ ಇದೆ, ಆರೂವರೆ ಸಾವಿರ. ನೀವೆಲ್ಲಾದ್ರೂ ಚೆಕ್ ಮಾಡಿ. ಈಗ ಈ ಸ್ಯಾರಿ ಟ್ರೆಂಡಿಂಗ್ ಅಲ್ಲಿ ಇದೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ. ನಾನು ಹುಡುಕಿ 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 ಈ ಸ್ಯಾರಿನ ನಾನು ತಗೊಂಡಿದ್ದು. ಅಂಡ್ ಈ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಮಾರ್ತಾರೆ ನೋಡಿ, ಸೊ ಸೇಲ್ ಮಾಡ್ತಾರಲ್ವಾ ಹುಡುಗಿರು. ಸೊ ಅವ್ರ ಹತ್ರ ಎಲ್ಲ ಈ ಸ್ಯಾರಿ ಬೆಲೆ ಬಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇಟ್ಟಿದ್ದಾರೆ, ಓಕೆನಾ? ಸಾವಿರದ ಎಂಟುನೂರ ಐವತ್ತು. ಬಟ್ meeshoದಲ್ಲಿ ಇದೇ ಸ್ಯಾರಿಗೆ ನಾನು ಕೊಟ್ಟಿದ್ದ ಪ್ರೈಸು ಕೇವಲ ನೈನ್ ತರ್ಟಿ ರುಪೀಸ್, ಒಂಬೈನೂರ ಮೂವತ್ತು. ಬಟ್ ಇವತ್ತು ಎಷ್ಟಿದೆ ಪ್ರೈಸ್ ನನಗೆ ಗೊತ್ತಿಲ್ಲ, ಒಂಬೈನೂರು ಇರುತ್ತೆ, ಕೆಲವೊಮ್ಮೆ ಒಂಬೈನೂರ ಐವತ್ತು ಆಗುತ್ತೆ, ಐವತ್ತು ನೂರು ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ತೆಗೆದು ನೋಡಿ. ಸೆರಗು ನೋಡಿ ಈ ತರ ಬರುತ್ತೆ, ಎಷ್ಟು ಚಂದ ಉಂಟು ಗೊತ್ತಾ ಸೆರಗು, ಸೂಪರ್ ಆಗಿದೆ. ಆಲ್ ಓವರ್ ಸ್ಯಾರಿನೇ ಸಖತ್ ಇಷ್ಟ ಆಯ್ತು. ಏನೋ ಒಂಥರ ನೀವು ಈ ಸ್ಯಾರಿ ಹಾಕೊಂಡ್ರೆ ಎಷ್ಟು ಜನ ಬೇಕಾದ್ರೆ ಕೇಳ್ತಾರೆ ನಿಜವಾಗ್ಲೂ, ಎಲ್ಲಿ ತಗೊಂಡ್ರಿ, ಎಷ್ಟ್ ಸಾವಿರ ಕೊಟ್ರಿ ಅಂತ ಹೇಳ್ಬಿಟ್ಟು. ಅಥವಾ ಮೈಸೂರು ಸಿಲ್ಕ್ ಸ್ಯಾರೀಸ್ ಒರಿಜಿನಲ್ ಹೇಗ್ ಬರುತ್ತೋ ಆ ತರ ಕಾಪಿ ಸ್ಯಾರಿ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಅಂತೂ ವಿಡಿಯೋದಲ್ಲಿ ನೋಡೋದ್ಕಿಂತನೂ ತುಂಬಾ ಚೆನ್ನಾಗಿ ಬಂದಿದೆ, ಅಟ್ರಾಕ್ಟ್ ಆಗಿದೆ. ಡಾರ್ಕ್ ಕಲರ್, ಡಾರ್ಕ್ ರೆಡ್ ಮತ್ತೆ ಪಿಂಕ್, ಬೇಬಿ ಪಿಂಕ್ ಕಲರ್ ಅಲ್ಲಿ. ಸೊ ಬೇಬಿ ಪಿಂಕ್ ಬಂತು ಅಂದ್ರೆ ಅದೇನೋ ಒಂಥರ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ. ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಮಕ್ಕಳು ಸ್ವಲ್ಪ ಹೊರಗಡೆ ಆಟ ಆಡ್ತಿದ್ದಾರೆ, ಸೌಂಡ್ ಜಾಸ್ತಿ ನಿಮ್ಗೆ ಇರಿಟೇಷನ್ ಆಗ್ತಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಅಂಡ್ ಇದಕ್ಕೆ ಬ್ಲೌಸ್ ಪೀಸ್ ಬಂದು ಇದು ಫ್ರೆಂಡ್ಸ್, ಇದು ಇದಕ್ಕೆ ಬ್ಲೌಸ್ ಬಂದು ನಾನು ರೆಡಿಮೇಡ್ ಬ್ಲೌಸ್ ಹಾಕಿದ್ದೀನಿ. ನಿಜವಾಗ್ಲೂ ಈ ಸ್ಯಾರಿದ್ನೇ ಬ್ಲೌಸ್ ಹೊಲಿಸ್ಕೊಳ್ಳಿ, ಸಖತ್ತಾಗಿ ಬರುತ್ತೆ. ರೆಡಿಮೇಡ್ ಯಾರು ಇಷ್ಟಪಡಲ್ಲ ಅವರು. ನೋಡಿ ಎಷ್ಟು ಚೆನ್ನಾಗಿದೆ, ಸೆರಗು ಬಂದಿದೆಯಲ್ಲ, ಸೆರಗು ತರ ಬ್ಲೌಸ್ ಕೊಟ್ಟಿದ್ದಾರೆ. ಅಂಡ್ ಬಾರ್ಡರ್ಗೆ ಈ ಪಿಂಕ್ ಬಾರ್ಡರ್ ಕೊಟ್ಟಿದ್ದಾರೆ, ಸೂಪರ್ ಆಗಿ ಕಾಣಿಸುತ್ತೆ ನಿಜವಾಗ್ಲೂ. ಇದನ್ನ ವೇರ್ ಮಾಡ್ಬಿಟ್ರೆ ರಿಯಲ್ ಆಗಿ ರೇಷ್ಮೆ ಸ್ಯಾರಿ, ಪ್ಯೂರ್ ರೇಷ್ಮೆ ಸ್ಯಾರಿ ವೇರ್ ಮಾಡಿದ್ದಾರೆ ಅಥವಾ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ವೇರ್ ಮಾಡಿದ್ದಾರೆ ಅನ್ನೋ ತರ ಕಾಣಿಸುತ್ತೆ. ಸಾಫ್ಟ್ ಆಗಿದೆ ಸ್ಯಾರಿ. ನರ್ಗೆಗಳಂತೂ ನೀವು ಯಾರ ಹತ್ರನೂ ಇಡಿಸ್ಕೊಳ್ಳೋದೇ ಬೇಡ, ನೀವೇ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿ ಕೂರುತ್ತೆ, ಸಖತ್ತಾಗಿದೆ. ಬ್ಲೌಸ್ ನೋಡ್ಕೊಂಡ್ರಿ ಅಲ್ವಾ. ಅಂಡ್ ಈ ಬ್ಲೌಸ್ ಇನ್ನೇನು ನೀವು ಯಾವಾಗ್ಲೂ ನೋಡೇ ಇರ್ತೀರಾ ನಂದು. ಇದು meeshoದಲ್ಲೇ ತಗೊಂಡಿದ್ದು, ಒಂದ್ ಮೂರ್ ನಾಲ್ಕು ವರ್ಷದ ಹಿಂದೆ ತಗೊಂಡಿರೋದು. ಇದ್ರದ್ದು ಲಿಂಕ್ ಹುಡುಕ್ತೀನಿ, ಸಿಕ್ಕರೆ ಬೇಕಾದ್ರೆ ಕೊಡ್ತೀನಿ. ಏನು ಒಂದು ನಾನೂರು ನಾನೂರೈವತ್ತು ರೂಪಾಯಿ ಬ್ಲೌಸ್ ಇರ್ಬೋದು ಅಷ್ಟೇನೆ ಇದು. ಅಂಡ್ ನೆಕ್ಸ್ಟ್ ಬಂದು ಒಂದು meeshoದಲ್ಲಿ ಇನ್ನೊಂದು ಸರ ತಗೊಂಡಿದ್ದೆ ನಾನು. ಈ ಸ್ಟೋನ್ ಬರುತ್ತೆ ಅಲ್ಲ ಸರ, ಅಂದ್ರೆ ಬೀಡ್ಸ್ ಸರ ಅದು. ಸೊ ಹಾಗಾಗಿ ತೋರಿಸ್ಬಿಡ್ತೀನಿ ನಿಮ್ಗೆ. ಲಾಸ್ಟ್ ಟೈಮ್ ನಾನು ತೋಷಿ ಗಲಾಟೆ ಮಾಡ್ಬೇಡ ಮಗನೇ, ಸುಮ್ಮನೆ ಆಟ ಆಡಪ್ಪ. ಹ್ಮ್ ಅಕ್ಕ ಅಕ್ಕನೇ ಗಲಾಟೆ ಮಾಡ್ತಾ ಇಲ್ಲ, ನಿಂದೇ ಗಲಾಟೆ. ಹ್ಮ್ ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದ್ದೀನಿ ಸರನ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಈಗ ನಾನು ಇಯರಿಂಗ್ಸ್ ಹಾಕಿದ್ದೀನಲ್ಲ, ಈ ಸರದ್ದೇನೆ ಅದು ನೋಡಿ. ತುಂಬಾ ಜನ ಲಾಸ್ಟ್ ಟೈಮ್ ನಾನು ಒಂದು ತರಿಸಿದ್ದೆ ಒಂದೂವರೆ ಸಾವಿರ ರೂಪಾಯಿದು, ಅದು ಸಖತ್ತಾಗಿದೆ ಬಿಡಿ. ನನ್ನ ಹತ್ರ ತುಂಬಾ ದೊಡ್ಡದಾಗಿದೆ ಪೆಂಡೆಂಟ್ ಅದು, ಇದು ಚಿಕ್ಕದಾಗಿದೆ ಪೆಂಡೆಂಟು. ಹಂಗಾಗಿ ಈ ಸರದ ಪ್ರೈಸು ಮೇ ಬಿ ಏಳ್ನೂರ ಐವತ್ತು ರೂಪಾಯಿ ಏನೋ ಕೊಟ್ಟಿದ್ದೆ ನಾನು.
ನಿಜವಾಗ್ಲೂ ವರ್ತ್ ಅನ್ನಿಸ್ತು. ಏಳ್ನೂರ ಐವತ್ತು ರೂಪಾಯಿ ಆರಾಮಾಗಿ ಕೊಡ್ಬೋದು. ಹೊರಗಡೆ ಎಲ್ಲ ಇಷ್ಟು ಚಿಕ್ಕದಕ್ಕೇನೆ ಒಂದೂವರೆ ಸಾವಿರ ಹೇಳ್ತಾರೆ. ಚಿಕ್ಕದು ಅಂದರೆ ತುಂಬ ಏನು ಚಿಕ್ಕದಿಲ್ಲ ಬಿಡಿ. ನನ್ನ ಹತ್ರ ನಾನು ನೋಡಿ ನೋಡಿ ದಪ್ಪ ದಪ್ಪು ಪೆಂಡೆಂಟು ನನಗೆ ಆ ಥರನೇ ಇಷ್ಟ ಆಗುತ್ತೆ. ಬಟ್ ಇರಲಿ ಇದೊಂದು ಅಂದ್ಬಿಟ್ಟು ಇಷ್ಟ ಆಯ್ತಲ್ಲ, ಇದು ಡಾರ್ಕ್ ಗ್ರೀನ್ ಬೀಡ್ಸ್ ಇತ್ತಲ್ಲ ಅಂದ್ಬಿಟ್ಟು ನಾನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಆನೆ ಡಿಸೈನ್ಸ್ ಬರುತ್ತೆ ಇದು. ಇದ್ರದ್ದು ಆಲ್ಮೋಸ್ಟ್ ಯಾವಾಗಲೂ ಔಟ್ ಆಫ್ ಸ್ಟಾಕೇ ಆಗಿರುತ್ತೆ. ಲಿಂಕ್ ಇತ್ತು ಅಂದರೆ ಕೊಡ್ತೀನಿ ಆಯ್ತಾ. ನಾನೇನು ಯಾವ್ದು ತಗೊಂಡ್ರು ಕೂಡ ನಿಮಗೆ ಗೊತ್ತಿದೆ, ಪ್ರತಿಯೊಂದು ಲಿಂಕ್ ಕೊಡ್ತೀನಿ. ಈ ಸರದ್ದು ಇಟ್ಕೊಂಡು ಇನ್ನೇನು ಮಾಡಲಿ, ಓಕೆನಾ. ನೀವು ಇಷ್ಟ ಆದರೆ ಪರ್ಚೇಸ್ ಮಾಡೋರಂತೆ. ಬಟ್ ಔಟ್ ಆಫ್ ಸ್ಟಾಕ್ ಆಗಿದ್ದಾಗ ನನಗೆ ಲಿಂಕ್ ತಗೊಳಕ್ಕೂ ಆಗಲ್ಲ, ಓಕೆನಾ. ಸೊ ರೀಸ್ಟಾಕ್ ಆಯಿತು ಅಂದರೆ ಯಾವಾಗಲಾದ್ರೂ ನೋಡಿ ಕೊಟ್ಟಿರ್ತೀನಿ. ಈ ಡಿಸ್ಕ್ರಿಪ್ಷನ್ ಬಾಕ್ಸು ಅಥವಾ ಕಮೆಂಟ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ. ಸೊ ಲಿಂಕ್ ಇತ್ತು ಅಂದರೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಇದೊಂದು ಮರ್ತಿದ್ದೆ ನಾನು ನಿಮಗೆ ತೋರಿಸೋದು. ಅಂದರೆ ಈಗ ತಗೊಂಡಿರೋದೇನಲ್ಲ, ನನ್ನ ಹತ್ರ ಇರೋದನ್ನು ತೋರಿಸ್ತಾ ಇದ್ದೀನಿ ಇದೊಂದು. ಯಾಕೆಂದರೆ ಗೋಲ್ಡ್ ಕಲರಲ್ಲಿ ಇತ್ತು ಅಂದರೆ ನಿಮಗೆ ಯಾವ ಸ್ಯಾರಿ ಉಟ್ರು ಮ್ಯಾಚ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನನ್ನ ಹತ್ರ ಇರೋದನ್ನು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ವೆಲ್ವೆಟ್ ಗೊತ್ತಾ, ವೆಲ್ವೆಟ್ ಅಂತ ನಂಬಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ, ಎಲ್ಲ ಎಂಬ್ರಾಯ್ಡ್ರಿ ವರ್ಕು, ಥ್ರೆಡ್ ವರ್ಕು. ಓನು ಮಗಳು, ಅಪ್ಪ ಎತ್ಕೊಂಡಿದ್ದಾರಲ್ಲ, ಇನ್ನೇನು ಕಳು ನಿನಗೆ. ಇದು ಬಂದು ಸ್ಲೀವು ಸಕ್ಕತ್ತಾಗಿದೆ. ಈ ಆ್ಯಕ್ಚುಲಿ ನನ್ನ ಹತ್ರ ಇದೇ ಥರ ಮರೂನ್ ಕಲರ್ದು ಒಂದಿದೆ. ಬೇಕಂದರೆ ನಿಮಗೆ ಇನ್ನೊಂದ್ಸತಿ ಇಲ್ಲಿ ಎಲ್ಲಾದರೂ ವಿಡಿಯೋ ಕ್ಲಿಪ್ ಹಾಕಿ ತೋರಿಸ್ತೀನಿ ನೋಡಿ. ಸೇಮ್ ಡಿಸೈನಲ್ಲಿ ನಾನು ಗೋಲ್ಡನ್ ಕಲರ್ ಒಂದು ತೊಗೊಂಡಿದ್ದೀನಿ. ತರ್ಟಿ ಸಿಕ್ಸ್ ಆಲ್ಟ್ರಬಲ್ ನಂದು ಸೈಜು. ನಿಮ್ಮದು ಯಾವ ಸೈಜ್ ಇದೆ ನೋಡ್ಕೊಂಡು ತೊಗೊಳ್ಳಿ. ಲೂಸ್ ಬರ್ತವೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿ, ನೀವು ಇಡಿಸ್ಕೋಬೇಕಾಯ್ತಾ. ಸೊ ಆಲ್ಮೋಸ್ಟ್ ನಂದು ಬ್ಯಾಕ್ ಹುಕ್ಕೇ ಇರ್ತಾ ಇತ್ತು. ಫಸ್ಟ್ ಟೈಮ್ ನಾನು ಫ್ರಂಟ್ ಹುಕ್ ತೊಗೊಂಡಿರೋದು. ಅಂದರೆ ಈ ಡಿಸೈನಲ್ಲಿ ಇರಲಿಲ್ಲ ಬ್ಯಾಕ್ ಹುಕ್ಕು, ಬಟ್ ಡಿಸೈನ್ ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ ಅಲ್ಲ ಅಂದ್ಬಿಟ್ಟು ನಾನು ತೊಗೊಂಡೆ. ಸ್ಕ್ರೀನ್ ಮೇಲೆ ಪ್ರೈಸ್ ಕೂಡ ಕೊಟ್ಟಿರ್ತೀನಿ ಎಷ್ಟಾಗುತ್ತೆ ಅಂದ್ಬಿಟ್ಟು. ಖಂಡಿತವಾಗ್ಲೂ ತೊಗೊಳ್ಳಿ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಯಾಕೆಂದರೆ ನನ್ನ ಹತ್ರ ಸೇಮ್ ಮರೂನ್ ಕಲರ್ ಇದ್ದ ಇದೆಯಲ್ವಾ, ಸೊ ಹಂಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಕ್ಲಾತ್ ಅಂತೂ ಆಸಮ್ ಆಗಿದೆ, ವೆಲ್ವೆಟ್ ಅಲ್ವಾ, ಸಖತ್ತಾಗಿದೆ. ಸೊ ಗೊತ್ತಾಯ್ತಲ್ಲ ಪ್ರೈಸು ಎಲ್ಲ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡ್ತೀನಿ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಫೈನಲಿ ಇದೊಂದು, ಇದೇನು ತೋರಿಸ್ಲಾ ಬೇಡವಾ? ತೋರಿಸ್ಬಿಡ್ತೀನಿ ಬಿಡಿ. ಮನೆ ಹತ್ರ ಈಗ ಹಾಕ್ಕೊಂಡಿದ್ದೆ, ಎಲ್ಲ ಮುಗೀತಲ್ಲ ಅಂದ್ಬಿಟ್ಟು. ಸೊ ನೈಟ್ ಸೂಟು meeshoದಲ್ಲೇ ತೊಗೊಂಡಿದ್ದು. ಸ್ವಲ್ಪ ಜಾಸ್ತಿ ದುಡ್ಡಾಯಿತು ಅನ್ನಿಸ್ತು ನನಗೆ. ಬರೀ ಇನ್ನೂರು ಇನ್ನೂರೈವತ್ತು ರೂಪಾಯಿಗೆಲ್ಲ ನಾನು ಎಂತೆಂಥ ನೈಟ್ ಡ್ರೆಸ್ ತೊಗೊಂಡಿದ್ದೀನಿ ಗೊತ್ತಾ meeshoದಲ್ಲಿ. ಇದು ಒಂದು ನಾನ್ನೂರು ಚಿಲ್ಲರೆ ಏನೋ ಕೊಟ್ಟಿದ್ದೆ. ಬಟ್ ಇದೇನೋ ಒಂಥರ ಇವಾಗ ವೈರಲ್ ಆಗ್ತಾ ಇತ್ತು ಇದೇ ಥರ ನೈಟ್ ಡ್ರೆಸ್ಸು. meeshoದಲ್ಲೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತಲ್ಲ ಅಂತ ತರಿಸಿದ್ದೆ. ಇದು ಹಳೇದೇನೆ, ಈಗ ತೊಗೊಂಡಿರೋದೇನಲ್ಲ ಇದು. ತುಂಬ ಚೆನ್ನಾಗಿದೆ, ಬಟ್ ನಾನ್ನೂರು ರೂಪಾಯಿ ಜಾಸ್ತಿ ಆಯಿತು ಅಂತ ನನ್ಗೆ ಅನ್ನಿಸ್ತು. ಬಟ್ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಆಲ್ರೆಡಿ ತುಂಬ ಸತಿ ವಾಶ್ ಎಲ್ಲ ಮಾಡಿರೋದ್ರಿಂದ ಸ್ವಲ್ಪ ನಿಮಗೆ ಸುಕ್ ಸುಕ್ ಥರ ಕಾಣಿಸ್ತಾ ಇದೆ. ಮನೆ ಹತ್ರ ಅಲ್ವಾ, ಸೊ ನೈಟ್ ಡ್ರೆಸ್ ಅಂದರೆ ಇನ್ನೇನು ಹಂಗೆ ಅಲ್ವಾ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದೀನಿ. ಸೊ ಇದ್ರದ್ದು ಲಿಂಕ್ ಬೇಕು ಅಂದರೆ ಬೇಕಾದ್ರೆ ಮತ್ತೊಮ್ಮೆ ನಾನು ಕೊಟ್ಟಿರ್ತೀನಿ ಇವತ್ತಿನ ಕಮೆಂಟ್ ಬಾಕ್ಸ್ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಸೊ ಇಷ್ಟ ಆಯಿತು ಅಂತ ಅಂದರೆ ಈ ನೈಟ್ ಡ್ರೆಸ್ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ ಆಯಿತಾ.
ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ನಾನು ವೈಟ್ ಕಲರಲ್ಲಿ ಕಲಂಕಾರಿ ರೆಡಿಮೇಡ್ ಬ್ಲೌಸ್ನ meeshoದಲ್ಲಿ ಪರ್ಚೇಸ್ ಮಾಡಿದ್ದೆ. ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಂತೀರಾ. ಕ್ವಾಲಿಟಿ ಆಗಿರ್ಬೋದು, ಅದ್ರದ್ದು ಫ್ಯಾಬ್ರಿಕ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಆ ವರ್ಕ್ ಮಾಡಿದಾರಲ್ಲ ಡಿಸೈನ್ ಅದೆಲ್ಲ ಕೂಡ. ಆ್ಯಂಡ್ ಈ ಬ್ಲೌಸ್ನ ನಾನು ಬೇರೆ ಹಿಂದೆ ಯಾವುದೋ ವಿಡಿಯೋದಲ್ಲಿ ತೋರಿಸಿದ್ದೆ, ಆದರೆ ನಾನು ವಿಡಿಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ. ಸೊ ತುಂಬ ಜನ ಅನಿತಾ ಔಟ್ ಆಫ್ ಸ್ಟಾಕ್ ಆಗಿದೆ ಈ ಬ್ಲೌಸು, ನಮಗೂ ಕೂಡ ಬೇಕಿತ್ತು, ಮತ್ತೆ ಏನಾದರೂ ರೀಸ್ಟಾಕ್ ಆಯಿತು ಅಂದರೆ ಮತ್ತೆ ನಮಗೆ ಯಾವುದಾದ್ರೂ ವಿಡಿಯೋದಲ್ಲಿ ಹೇಳಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ. ಅಗೇನ್ ಇವತ್ತು ಇದು ರೀಸ್ಟಾಕ್ ಆಗಿದೆ, ಆದರೆ ತುಂಬ ಬೇಗನೆ ನೀವು ಪರ್ಚೇಸ್ ಮಾಡಬೇಕು.
ಯಾಕೆಂದರೆ ಇದು ಒಂಬೈನೂರು ಎಂಟುನೂರೈವತ್ತು ರೂಪಾಯಿಗೆಲ್ಲ ಎಲ್ಲೂ ಸಿಗೋದಿಲ್ಲ, ಒಂದೂವರೆ ಸಾವಿರ ರೂಪಾಯಿ ಇರುತ್ತೆ ಅಲ್ವಾ. ಹಾಗಾಗಿ ತುಂಬ ಜನ meeshoದಲ್ಲೇ ಪರ್ಚೇಸ್ ಮಾಡಿಬಿಡ್ತಾರೆ. ಆ್ಯಂಡ್ ಬ್ಲ್ಯಾಕ್ ಕಲರ್ ಕೂಡ ನಿಮ್ಗೆ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ತೊಗೊಳ್ಳಿ. ರೀಸ್ಟಾಕ್ ಆಗಿದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈಗಲೇ ಹೋಗಿ ಇಷ್ಟ ಆದರೆ ಆರ್ಡರ್ ಮಾಡ್ಕೊಂಬಿಡಿ ಆಯಿತಾ. ಆ್ಯಂಡ್ ತುಂಬ ಜನ ನನಗೆ ಇತ್ತೀಚೆಗೆ ಕಮೆಂಟ್ ಮಾಡ್ತಾ ಇರೋದೇನು ಅಂದರೆ, ನಾವು ಕ್ಯಾಶ್ ಆನ್ ಡೆಲಿವರಿ meeshoದಲ್ಲಿ ಆರ್ಡರ್ ಮಾಡಿರ್ತೀವಿ, ನಮ್ಮ ಮನೆಗೆ ಹದಿನೈದು ದಿನ ಆದ್ರೂ ಆ ಪಾರ್ಸಲ್ ಬರೋದೇ ಇಲ್ಲ, ಏನಾದರೂ ಡಿಫ್ರೆನ್ಸ್ ಆಗಿದೆಯಾ ಇವಾಗ meeshoದಲ್ಲಿ ಅಂತ ಕೇಳ್ತಾ ಇದ್ದೀರಾ. ಎಸ್, ಎಕ್ಸಾಕ್ಟ್ಲಿ ಹೌದು. ಸೊ ಇತ್ತೀಚೆಗೆ meeshoದಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇಲ್ಲ, ಪ್ರೀಪೇಯ್ಡ್ ಮಾತ್ರ ಕೊಡ್ತಾ ಇದ್ದಾರೆ. ಅಂದರೆ ಮುಂಚೆನೇ ಅಮೌಂಟ್ ಪೇ ಮಾಡಿರಬೇಕು, ಆದರೆ ನಿಮಗೆ ರಿಟರ್ನ್ ಆಪ್ಷನ್, ಎಕ್ಸ್ಚೇಂಜ್ ಆಪ್ಷನ್ ಎಲ್ಲ ಇರುತ್ತೆ. ಆದರೆ ಇತ್ತೀಚೆಗೆ ಕ್ಯಾಶ್ ಆನ್ ಡೆಲಿವರಿ ಯಾಕೋ ವರ್ಕ್ ಆಗ್ತಾ ಇಲ್ಲ meeshoದಲ್ಲಿ. ಸೊ ಹಂಗಾಗಿ ಅದನ್ನೊಂದು ತಿಳಿಸಿದ್ದೀನಿ. ಆ್ಯಂಡ್ ಇಲ್ಲಿ ವೇರ್ ಮಾಡಿರುವಂಥ ಬ್ರೌನ್ ಕಲರ್ ಡ್ರೆಸ್ ಬಗ್ಗೆ ಕೂಡ ಲಾಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಮಗೆ ಈ ಡ್ರೆಸ್ ಲಿಂಕ್ ನೀವು ಕೊಟ್ಟಿಲ್ಲ ಅನಿತಾ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಸೇಮ್ ಬ್ರೌನ್ ಕಲರ್ ಏನು ಕಾಣಿಸ್ತಾ ಇದೆ ನಿಮಗೆ, ಒಂಥರ ಲೈಟ್ ಬ್ರೌನ್ ಬರುತ್ತೆ ಇದು. ಇದು ಔಟ್ ಆಫ್ ಸ್ಟಾಕ್ ಆಗಿದೆ, ಓಕೆನಾ. ಆದರೆ ಸೇಮ್ ಡ್ರೆಸ್ಸು ಸೇಮ್ ಕ್ವಾಲಿಟಿನಲ್ಲಿ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ, ಬ್ಲೂ ಕಲರಲ್ಲಿ ಅವೈಲಬಲ್ ಇದೆ. ಈ ಕಲರ್ಗಿಂತನೂ ರಿಯಲ್ ಆಗಿ ನೀವು ಬ್ಲೂ ಕಲರ್ ತಗೊಂಡ್ರಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಈ ಎರಡೂ ಕಲರ್ ಡ್ರೆಸ್ಸು ನನ್ನ ಹತ್ರ ಇದೆ, ಓಕೆನಾ. ಸೊ ಹಾಗಾಗಿ ನಾನು ಬ್ಲೂ ಕಲರ್ ಡ್ರೆಸ್ದು ಲಿಂಕ್ ಕೊಟ್ಟಿರ್ತೀನಿ, ಸೇಮ್ ಕ್ವಾಲಿಟಿ ಬರುತ್ತೆ. ಇಷ್ಟ ಆದವರು ಬರೀ ನಾನ್ನೂರೈವತ್ತು ರೂಪಾಯಿ ಸ್ಮಾಲ್ ಸೈಜ್ ಅವ್ರಿಗೆ. ನನ್ನ ಹತ್ರ ಲಾರ್ಜ್ ಇರೋದ್ರಿಂದ ನಾನು ಐನೂರು ರೂಪಾಯಿ ಏನೋ ಕೊಟ್ಟು ತಗೊಂಡಿದ್ದೆ. ಸೊ ಇಷ್ಟ ಆಯಿತು ಅಂದರೆ ಬ್ಲೂ ಕಲರ್ ಡ್ರೆಸ್ನ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು ಇದೇ ಡ್ರೆಸ್ಸಲ್ಲಿ. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಈ ಡ್ರೆಸ್ಸು, ಇದೊಂಥರ ಲೈಟ್ ಲ್ಯಾವೆಂಡರ್ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ನೀವು ಒಂಥರ ಪಾರ್ಟಿ ವೇರ್ಗೆ ಅಥವಾ ಬರ್ಡೇಗೆ ಅಥವಾ ಯಾವುದೋ ಒಂದು ಮದುವೆಗಳಿಗೆ ನೀವು ಗೆಸ್ಟಾಗಿ ಹೋಗ್ತಾ ಇದ್ದೀರಾ ಅಂತ ಅಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಥರ ಡ್ರೆಸ್ಸು. ಗ್ರ್ಯಾಂಡ್ ಆಗಿದೆ ಆ್ಯಂಡ್ ಎಲಿಗೆಂಟ್ ಆಗಿದೆ, ಓಕೆನಾ. ಗ್ರ್ಯಾಂಡ್ ಅಂತ ಅಂದರೆ ಆ ದುಪ್ಪಟ್ಟ ಏನಿದೆ, ಆ ವೇಲ್ ಬಂದಿದೆ ನೋಡಿ ಸೈಡಲ್ಲಿ ಬಾರ್ಡರು, ಅದೊಂಥರ ರಿಯಲ್ ಸ್ಟೋನ್ ವರ್ಕ್ ಮಾಡಿದ್ದಾರೆ, ಓಕೆನಾ. ಗ್ಲಾಸ್ ಥರ ಇದೆ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಯಾರೇ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಒಂದು ಒಂಬೈನೂರ ಮೂವತ್ತು ರೂಪಾಯಿ ಕೊಟ್ಟೇನೋ ತೊಗೊಂಡಿದ್ದೆ. ಇದು ಅಷ್ಟೇ, ಯಾವಾಗಲೂ ಔಟ್ ಆಫ್ ಸ್ಟಾಕೇ ತೋರಿಸ್ತಾ ಇತ್ತು. ಸೊ ತುಂಬ ಜನ ಈ ಡ್ರೆಸ್ ಬಗ್ಗೆ ರೀಲಿಂಕ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ರೀಸ್ಟಾಕ್ ಆಗಿದೆ. ತುಂಬ ಬೇಗನೆ ವಿತಿನ್ ಎ ಡೇನಲ್ಲಿ ನಿಮಗೆ ಔಟ್ ಆಫ್ ಸ್ಟಾಕ್ ಆಗೋಗ್ಬಿಡುತ್ತೆ. ತುಂಬ ಜನ ಈ ಡ್ರೆಸ್ನಂತೂ ಪರ್ಚೇಸ್ ಮಾಡ್ತಾನೆ ಇರ್ತಾರೆ. ಟಾಪು ಪ್ಯಾಂಟು ವೇಲು ಬರುತ್ತೆ. ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ ಆಯಿತಾ. ಆ್ಯಂಡ್ ಫೈನಲಿ ಯಾವಾಗಲೂ ನೀವು ರಿಪೀಟೆಡ್ ಆಗಿ ನನಗೆ ಕಮೆಂಟ್ ಮಾಡೋದು ನಿಮ್ದು ಯಾವ ಸೈಜ್ ಇದೆ, ಯಾವ ಸೈಜ್ ಡ್ರೆಸ್ ತಗೋತೀರಾ ಅದನ್ನು ಮೆನ್ಷನ್ ಮಾಡಿ ಅಂದ್ಬಿಟ್ಟು. ಪ್ರತಿಯೊಂದು ಇವತ್ತು ನೀವು ಏನೆಲ್ಲ ನೋಡ್ತೀರಾ ಅದೆಲ್ಲ ಕೂಡ ನಾನು ಲಾರ್ಜಲ್ಲೇ ತೊಗೊಂಡಿದ್ದೀನಿ, ಓಕೆನಾ. ಬಟ್ ನಿಮ್ಮದು ಯಾವುದಿದೆ ನೋಡಿ ಸೈಜ್ನ ಕರೆಕ್ಟಾಗಿ ಬುಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.